ಜೂನು ಫಸ್ಟಕ್ಕೆ, ಸಾರಿ ಜುಲೈ ಫಸ್ಟಕ್ಕೆ ಒಂದು ಕೆ ಡಿ ಪಿ ಸಭೆಯಲ್ಲಿ ಕೆಲವು ವಿಷಯ ಡಿಸ್ಕಸ್ ಮಾಡಿದ್ದಾರೆ. ಏನು ಹೇಳಿದಾರ? ವೀರಭದ್ರೇಶ್ವರ ಲಾಜು ನಾಲಿ ಮೇಲಿದೆ, ಎನ್ಕ್ರೋಚ್ಮೆಂಟ್ ಇದೆ ಅಂಥೇಳಿ. ನನಗೊಂದು ಹಾಸ್ಯ, ನಮ್ಮ ಶಾಸಕರದು ಸ್ಟೇಟ್ಮೆಂಟ್ ಹಾಸ್ಯಾಸ್ಪದ ಕಾಣಿಸ್ಲತ್ತದ ನನಗೆ. ಯಾವ್ದು ರೋಡ್ ಅದ, ಯಾರ ಪ್ರಾಪರ್ಟಿ ಅದ, ಸ್ವಲ್ಪ ಅವರು ಶಾಸಕರು ತಿಳ್ಕೊಂಡು ಮಾತಾಡಿದ್ರು ಒಳ್ಳೆಯದು. ಈಗಾಗಲೇ ನಾನು ಎಲ್ಲ ನಿಮ್ಮ ಪತ್ರಿಕಾ ಮಿತ್ರರಿದ್ರೆ ಸುಮಾರು ಆರು ತಿಂಗಳ ತೆಳಗಡೆ ಏನಂತ ಹೇಳಿದ, ಮ್ಯಾನ ಶಾಸಕರೇ, ಸುಭಾಷ್ ಕಲ್ಲೂರವ್ರ ಅಧ್ಯಕ್ಷತೆಯಲ್ಲಿ ನೀವೇ ಒಂದು ಕಮಿಟಿ ಮಾಡಿರಿ, ನಂದು ಸೇಲ್ ಡೀಡ್ ಕೊಡ್ತೀನಿ ವೀರಭದ್ರೇಶ್ವರ್ ಆಶೀರ್ವಾದ್ ಲಾಜ್ದು, ನಿಮ್ಮದು ನಾಗೇಶ್ವರಿ ಲಾಜ್ ಸೇಲ್ ಡೀಡ್ ಕೊಡ್ರಿ, ಮತ್ತು ಅವರೇ ಒಂದು ಕಮಿಟಿದವರು ಫೈನಲ್ ಮಾಡಿರಿ ಅಂತ ಆರು ತಿಂಗಳ ತೆಳಗೆ ನಾ ಶಾಸಕರಿಗೆ ಆಹ್ವಾನ ಕೊಟ್ಟಿದ್ದ. ಬರೀ ಅವರು ಚಟ ತೀರಿಸ್ಕೊಲ್ಲ ಕೆ ಡಿ ಪಿದಾಗ ಮೀಟಿಂಗ್ ಭಾಷಣ ಮಾಡಿದ್ರು ಒಳ್ಳೇದಲ್ಲ. ಇವತ್ತು ಶಾಸಕರಿಗೆ ಒಂದು ಆಹ್ವಾನ ಕೊಡ್ತಾ ಇದ್ದೀನಿ ನಾನು. ಇದು ನಂದೇ ಸರ್ವೆ ನಂಬರ್ದಾಗ ನಂದು ಐದು ನೂರ ಏಳು ಸರ್ವೆ ನಂಬರ್ದಾಗ ನಾ ಕಟ್ಟಿದ್ದೀನಿ ರೀ. ನೀವು ಅಲ್ಲೊಂದು ನಂದು ಇದೇ ಸರ್ವೆ ನಂಬರ್ದಾಗ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ ನಿಮ್ಮದು, ಅದು ಯಾರ ಹೆಸರಿದು ಓನರ್ ನನಗೆ ಗೊತ್ತಿಲ್ಲ. ನೀವೊಂದು ಸರ್ವೆ ನಂಬರ್ ಫೋರ್ ಸೆವೆಂಟಿ ಫೋರ್ದಾಗ ಒಂದು ನಾಗೇಶ್ವರಿ ಲಾಜ್ ಅಂತ ಕಟ್ಟಿರಿ. ಇವತ್ತು ನಾನು ನಿಮಗೊಂದು ಮುಕ್ತ ಆಹ್ವಾನ ಕೊಡ್ತಾ ಇದ್ದೀನಿ. ನಂದು sale deed construction permission copy, ನಿಮ್ಮದು sale deed Nageshwara lodge construction permission copy ತಗೊಂಡು ನಿಂಬಲ್ಲಿ ನಿಜವಾಗಿ ಧೈರ್ಯ ಇತ್ತಂದ್ರೆ ನಾಳೆನೇ ಬರ್ರಿ. ಜಿಲ್ ಈಗ ಈಗಾಗಲೇ ಫುಟ್ಪಾತ್ ತೆರವು ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು. ಅದ್ರ ಜೊತೆಯಲ್ಲಿ ನಮ್ಮದು ನಿಮ್ಮದು ಇಬ್ಬರದು ಎಷ್ಟದ ತೆರವು ಮಾಡಿ, ನಿಮ್ಮಲ್ಲಿ ಧೈರ್ಯ ಇದ್ರೆ ಬರ್ರಿ ನಾಳೆ. ಸುಮ್ಮನೆ ವೀರಭದ್ರ ಅರೆ ಅಲ್ಲಿ ಡ್ರೇನ್ ಅವರೇ ಕಾಂಟ್ರಾಕ್ಟರ್ ಇದ್ದರು, ಮನ್ಸು ಬಂದ ಮೇಲೆ ಮುಗಿಸೋದ್ರು. ಶಾಸಕರೇ, ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಮದು ಸೇಲ್ ಡೀಡ್ ಬಿಟ್ಟು ನಲವತ್ತು ಫೀಟ್ ಈ ಐದುನೂರ ಏಳು ಸರ್ವೆ ನಂಬರ್ ನನ್ನ ಜಾಗ ಎನ್ಕರೇಜ್ಮೆಂಟ್ ಮಾಡಿರಿ ನೀವು. ಧೈರ್ಯ ಇತ್ತಂದ್ರೆ ಪತ್ರಕರ್ತ ಮಿತ್ರರು, assistant director town planning, chief officer Humnabad, P W D, P R A, including ನಮ್ಮ ತಹಸೀಲ್ದಾರ್ ಅವರು, ನಮ್ಮ ಜಿಲ್ಲಾಧಿಕಾರಿ ಅವ್ರ ಬಲ್ಲಿ ಹೋಗಮಿ. ಯಾರು ತಪ್ಪಿತ್ತು ಅವ್ರದ್ದು ಕೆಡಾಕಿಲ್ಲ, ನಂದೂ ಕೆಡಾಕಿಲ್ಲ. ಸುಮ್ಮನೆ ಅಲ್ಲಿ ಕೆ ಡಿ ಪಿದ ಮಾತಾಡಿ ಹೀರೋ ಅಲ್ಲಕ್ಕೆ ಹೋಗ್ಬೇಡ್ರಿ. ಎರಡನೇದು ನೀವು ಹೇಳ್ತಾ ಇದ್ರಿ ಏನಂದ್ರೆ ಯಾರದೇ ತಪ್ಪಿರಲಿ, ಇವತ್ತು ನಿಮ್ಗೊಂದು ಚಾಲೆಂಜ್ ಮಾಡ್ತಾ ಇದ್ದೀನಿ. ನಿಮ್ಮದೇ ಒಡೆತನದು ಹುಮನಾಬಾದಾಗ ಜೇರ್ಪೇಟದಾಗ ಚೌಡಿಯಲ್ಲಿ ಮೌನೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ನಡೀತಾ ಇದೆ. ಮಾನ್ಯ ಶಾಸಕರೇ ಸ್ಪಷ್ಟಪಡಿಸ್ರಿ, ಆ ಜಾಗ ಸರ್ಕಾರದ್ದು ಅಥವಾ ನಿಮ್ಮದು? ನಮ್ಮದು ಪರಿವಾರ ಇರ್ಬೇಕಾದ್ರೆ ಭೀಮರಾಗೌಡ್ರು ಪಾಟೀಲ್ ಹೆಸರಿದ್ರೆ ಅವಂಗೆ ಪುಡ್ರು ಪಾಟೀಲ್ ಹೆಸರು ಆಯ್ತದ, ಅವಂಗೆ ಗೌಡ್ರು ಪಾಟೀಲ್ ಹೆಸರಿದ್ರೆ ಮುಂದೆ ನಮ್ಮ ಮಕ್ಕಳ ಹೆಸರು ಆಯ್ತದ. ಮತ್ತು ನಿಮಗೆ ಏನು ನೈತಿಕತೆ ಅದ ರೀ? ಸರ್ಕಾರಿ ಜಾಗದಾಗ ನಿಮ್ಮ ಸ್ಕೂಲ್ ನಡೆದು ಒಡೆತನದು ಅದು ಜನರಿಗೆ ಬಹಿರಂಗ ಪಡಿಸ್ರಿ. ನೀವು ದಿನ ದಿನ ಬರೀ ಸುಳ್ಳು ಆಡ್ಕೋತ ಹೋದರು ಮಾನ್ಯ ಶಾಸಕರೇ, ಜನ ರೊಚ್ಚಿಗೆ ಹೇಳ್ತಾರ, ಇದು ನಿಮ್ಮ ಸುಳ್ಳುತನ ನಡೆಯಲ್ಲ. ಇವತ್ತು ನಿಮ್ಗೆ ಆಹ್ವಾನ ಕೊಡ್ತಾ ಇದ್ದೀನಿ, ನೀವು ನಾಳೆ ಯಾವಾಗ ಬರುತ್ತೆ ಹೇಳ್ರಿ. ಇಬ್ಬರು ಪತ್ರಕರ್ತರ ಇವನ್ ಆಫೀಸರ್ ಜೊತೆಲಿ ಕುಂತು ಎದ್ರ ಮುಂದೆ ಡಿಸ್ಕಸ್ ಮಾಡ. ನನಗೆ ಚಲೋ ಖುನಾಯದ ಪ್ರಕಾರ ನನ್ನ ಬಲ್ಲಿ ಶೆಲಿಡಿದೆ. ಶಾಸಕರು ಒಡೆತನದ್ದು ನಾಗೇಶ್ವರಿ ಲಾಜ್ ಅವ್ರ ಹೆಸರು ಹೋದ್ರೆ ಅವ್ರ ತಮ್ಮವ್ರ ಹೆಸರು ಹೋದ್ರೆ ಅಷ್ಟು ನಂಗೆ ಡಿಟೇಲ್ ಖುನ ಇಲ್ಲ. ಅದು ಅದು ಇರೋದು ಫಾರ್ಟಿ ಬೈ ಸಿಕ್ಸ್ಟಿ, ಕಟ್ಟಿದ್ದು ಫಿಫ್ಟಿ ಬೈ ಏಯ್ಟಿ. ಶಾಸಕರೇ, ನೀವ್ಯಾ ಸಾಚ ಇದ್ರಿ ಮಂದಿಗೆ ಹೇಳಕ್ಕ? ಕಾನೂನು ಪ್ರಕಾರ ನಾ ದೊಡ್ಡವಲ್ಲ. ಯಾವಾಗ ಜಿಲ್ಲಾಧಿಕಾರಿ ಆದೇಶ ಮಾಡಿದ್ರು ನಂದು ಒಂದು ಫೀಟ್ ಇದ್ರು ಹಳೆ ವೀರಭದ್ರೇಶ್ವರ ಲಾಜ್ ಹಿಂಗೆ ತಕ್ಕೊಂಡಿವ್ರಿಗೆಲ್ಲ ಗುರ್ತದ ಪತ್ರಕರ್ತರಿಗೆ. ನಾ ರೆಡಿ ಇದ್ದೀನಿ ಈಗ ಬಿ, ಅದು ನೀವು ರೆಡಿ ಇದ್ದೇನೆ ಬಂದು ಹೇಳ್ರಿ. ನೀವು ಏನು ರೆಡಿ ಇರ್ತ ಹೇಳ್ರಿ. ಡಿ ಸಿ ಅವ್ರ ಬಲ್ಲಿ ನಾವೇ ಹೋಗಮ್, ಡಿ ಸಿ ಎಸ್ ಪಿ ಬಲ್ಲಿ ಶಾಸಕರು ನಿಮ್ದೊಂದು ಡೆಲಿಗೇಷನ್ ಇರಲಿ, ನಮ್ದೊಂದು ಡೆಲಿಗೇಷನ್ ಇರಲಿ, ಯಾವಾಗ ರೆಡಿ ಇದ್ರಿ ಹೇಳ್ರಿ. ಫಸ್ಟ್ ನೀವು ಲಾಸ್ ಕಟ್ಟಿರಿ ಯಾವುದು ನಾಗೇಶ್ವರಿ, ಅದು ನಿಮ್ಮದು ಸೈಮಲ್ಟೇನಿಯಸ್ಲಿ ನಿಮ್ಮದು ಡೆಮೊಲಿಷನ್ ಚಾಲು ರೀ, ನಂದು ಡೆಮೊಲಿಷನ್ ಚಾಲು ಒಂದೇ ದಿವಸ. ಇದ್ರ ಮುಂದೆ ನೀವು ಇದು ವಿಷಯದಾಗ ವೀರಣ್ಣ ಪಾಟೀಲ್ ಪ್ರಾಪರ್ಟಿ ವಿಷಯದಾಗ ಮಾತಾಡ್ಬೇಕಾದ್ರೆ ಹುಷಾರ್ದಿಂದ ಮಾತಾಡಿ ಶಾಸಕರೇ. ನಾನೇನು ನಿಮ್ಗೆ ಹೇಳಿದ ಕನ್ನಡದಾಗ ಹೇಳಿದೆ ಶಾಸಕರೇ, ಆರು ತಿಂಗಳ ತೆಳಗೆ ಫಸ್ಟ್ ನಮ್ಮದು ನಿಮ್ಮದು ಆಗ್ಲಿ ಅಂತ ಹೇಳಿ. ನೀವು ಇಂಗ್ಲೀಷ್ದಾಗ ಅವ್ರಿಗೆ ಪಾಪ ಕನ್ನಡ ತಿಳಿತು ನಮ್ಮ ಶಾಸಕರಿಗೆ, ಡಾಕ್ಟರ್ ಸಿದ್ದು ಪಾಟೀಲ್ರವ್ರಿಗೆ. ನನಗಷ್ಟು, ಯಾಕಂದ್ರೆ ಅವರು ಡಾಕ್ಟರ್ ಆದವ್ರು ಇಂಗ್ಲೀಷ್ದಾಗ ಹೆಚ್ಚಿಗೆ ಕಲ್ತಿರ್ಬೇಕು. ನಾ ಹೇಳಿದ ಕನ್ನಡ ನಾನಂತೂ ಸಿಕ್ಸ್ ಮಂತ್ಸ್ ತೆಳಗೆ, ಆರು ತಿಂಗಳ ತೆಳಗೆ ಹೇಳಿದ.